Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈ ದಿವಸ ಕನ್ನಡದ ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ತಕ್ಕಂಥ ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ಕಂಪೋಸ್ ಮಾಡಿರ್ತಕ್ಕಂಥ ಚಲನಚಿತ್ರಗಳ ಲೀಸ್ಟನ್ನು ನೋಡುತ್ತಾ ಹೋಗೋಣ. ಮೊದಲನೇದಾಗಿ ಎರಡು ಸಾವಿರದ ಆರರಲ್ಲಿ ತೆರೆಕಂಡ ಆಟೋಗ್ರಾಫ್ ಪ್ಲೀಸ್, ಎರಡು ಸಾವಿರದ ಏಳರಲ್ಲಿ ತೆರೆಕಂಡ ಅವರ ಎರಡನೇ ಚಿತ್ರ ಭಕ್ತ, ಎರಡು ಸಾವಿರದ ಏಳರಲ್ಲಿ ತೆರೆಕಂಡ ಅವರ ಮೂರನೇ ಚಿತ್ರ ದಾದಾಗಿರಿ, ಎರಡು ಸಾವಿರದ ಏಳರಲ್ಲಿ ತೆರೆಕಂಡ ಅವರ ನಾಲ್ಕನೇ ಚಿತ್ರ ಆತ್ಮಾರ್ಪಣೆ, ಎರಡು ಸಾವಿರದ ಏಳರಲ್ಲಿ ತೆರೆಕಂಡ ಅವರ ಐದನೇ ಚಿತ್ರ ಯುಗ, ಎರಡು ಸಾವಿರದ ಎಂಟರಲ್ಲಿ ತೆರೆಕಂಡ ಅವರ ಆರನೇ ಚಿತ್ರ ಬಾಬಾ, ಎರಡು ಸಾವಿರದ ಎಂಟರಲ್ಲಿ ತೆರೆಕಂಡ ಅವರ ಏಳನೇ ಚಿತ್ರ ದಿಮಾಕು, ಎರಡು ಸಾವಿರದ ಎಂಟರಲ್ಲಿ ತೆರೆಕಂಡ ಅವರ ಎಂಟನೇ ಚಿತ್ರ ಪಟ್ರೆ ಲವ್ಸ್ ಪದ್ಮ, ಎರಡು ಸಾವಿರದ ಎಂಟರಲ್ಲಿ ತೆರೆಕಂಡ ಅವರ ಒಂಬತ್ತನೇ ಚಿತ್ರ ಸ್ಲಂಬಾಲ, ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಕಂಡ ಅವರ ಹತ್ತನೇ ಚಿತ್ರ ಬಿರುಗಾಳಿ, ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಕಂಡ ಅವರ ಹನ್ನೊಂದನೇ ಚಿತ್ರ ಮಚ್ಚ, ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡ ಅವರ ಹನ್ನೆರಡನೇ ಚಿತ್ರ ಜುಗಾರಿ, ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡ ಅವರ ಹದಿಮೂರನೇ ಚಿತ್ರ ಸಂಚಾರಿ, ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡ ಅವರ ಹದಿನಾಲ್ಕನೇ ಚಿತ್ರ ನಮ್ ಏರಿಯಲ್ ಒಂದು ದಿನ, ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡ ಅವರ ಹದಿನೈದನೇ ಚಿತ್ರ ಗುಬ್ಬಿ, ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡ ಅವರ ಹದಿನಾರನೇ ಚಿತ್ರ ನಾಯಕ, ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡ ಅವರ ಹದಿನೇಳನೇ ಚಿತ್ರ ಕೆಂಪೇಗೌಡ, ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡ ಅವರ ಹದಿನೆಂಟನೇ ಚಿತ್ರ ರಾಜಧಾನಿ, ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡ ಅವರ ಹತ್ತೊಂಬತ್ತನೇ ಚಿತ್ರ ಜರಾಸಂಧ, ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡ ಅವರ ಇಪ್ಪತ್ತನೇ ಚಿತ್ರ ದೀನಾ, ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡ ಅವರ ಇಪ್ಪತ್ತೊಂದನೇ ಚಿತ್ರ ತುಗ್ಲಕ್, ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡ ಅವರ ಇಪ್ಪತ್ತೆರಡನೇ ಚಿತ್ರ ಲಕ್ಕಿ, ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡ ಅವರ ಇಪ್ಪತ್ತ್ಮೂರನೇ ಚಿತ್ರ ಅಲೆಮಾರಿ, ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡ ಅವರ ಇಪ್ಪತ್ತ್ನಾಲ್ಕನೇ ಚಿತ್ರ ದಂಡುಪಾಳ್ಯ, ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡ ಅವರ ಇಪ್ಪತ್ತೈದನೇ ಚಿತ್ರ ರೋಮಿಯೋ, ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡ ಅವರ ಇಪ್ಪತ್ತಾರನೇ ಚಿತ್ರ ಹದಿನೆಂಟನೇ ಕ್ರಾಸ್, ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡ ಅವರ ಇಪ್ಪತ್ತೇಳನೇ ಚಿತ್ರ ರ್ಯಾಂಬೋ, ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ಇಪ್ಪತ್ತೆಂಟನೇ ಚಿತ್ರ ವರದನಾಯಕ, ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ಇಪ್ಪತ್ತೊಂಬತ್ತನೇ ಚಿತ್ರ ಗೆಸ್ಟ್ ಹೌಸ್. ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ಮೂವತ್ತನೇ ಚಿತ್ರ ರಜನಿಕಾಂತ. ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ಮೂವತ್ತೊಂದನೇ ಚಿತ್ರ ಛತ್ರಿಗಳು ಸಾರ್ ಛತ್ರಿಗಳು. ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ಮೂವತ್ತೆರಡನೇ ಚಿತ್ರ ಆಟೋ ರಾಜ. ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ಮೂವತ್ತ್ಮೂರನೇ ಚಿತ್ರ ಕೇಸ್ ನಂಬರ್ ಹದಿನೆಂಟು ಬಾರ್ ಒಂಬತ್ತು. ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ಮೂವತ್ತ್ನಾಲ್ಕನೇ ಚಿತ್ರ ಜಯಮ್ಮನ ಮಗ. ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ಮೂವತ್ತೈದನೇ ಚಿತ್ರ ವಿಕ್ಟೋರಿ. ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ಮೂವತ್ತಾರನೇ ಚಿತ್ರ ಬರ್ಫಿ. ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ಮೂವತ್ತೇಳನೇ ಚಿತ್ರ ದಿಲ್ ದಿಲ್ವಾಲಾ. ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ಮೂವತ್ತೆಂಟನೇ ಚಿತ್ರ ಸ್ವೀಟಿ ನನ್ನ ಜೋಡಿ. ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ಮೂವತ್ತೊಂಬತ್ತನೇ ಚಿತ್ರ ಚಡ್ಡಿ ದೋಸ್ತ್. ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡ ಅವರ ನಲವತ್ತನೇ ಚಿತ್ರ ಬಜರಂಗಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ನಲವತ್ತೊಂದನೇ ಚಿತ್ರ ಅಂಗಾರಕ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ನಲವತ್ತೆರಡನೇ ಚಿತ್ರ ಡಾರ್ಲಿಂಗ್. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ನಲವತ್ತ್ಮೂರನೇ ಚಿತ್ರ ಶಿವಾಜಿನಗರ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ನಲವತ್ತ್ನಾಲ್ಕನೇ ಚಿತ್ರ ದಿಲ್ ರಂಗೀಲಾ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ನಲವತ್ತೈದನೇ ಚಿತ್ರ ಮಾಣಿಕ್ಯ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ನಲವತ್ತಾರನೇ ಚಿತ್ರ ಪಾರು ವೈಫ್ ಆಫ್ ದೇವದಾಸ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ನಲವತ್ತೇಳನೇ ಚಿತ್ರ ಅಧ್ಯಕ್ಷ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ನಲವತ್ತೆಂಟನೇ ಚಿತ್ರ ತಿರುಪತಿ ಎಕ್ಸ್ಪ್ರೆಸ್. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ನಲವತ್ತೊಂಬತ್ತನೇ ಚಿತ್ರ ಪರಮಶಿವ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ಐವತ್ತನೇ ಚಿತ್ರ ಸಿಂಹಾದ್ರಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ಐವತ್ತೊಂದನೇ ಚಿತ್ರ ನೀನಾದೇನಾ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಐವತ್ತೆರಡನೇ ಚಿತ್ರ ಅಭಿಮನ್ಯು. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ಐವತ್ತ್ಮೂರನೇ ಚಿತ್ರ ಸೂಪರ್ ರಂಗ್ ರಂಗ. ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಅವರ ಐವತ್ತ್ನಾಲ್ಕನೇ ಚಿತ್ರ ಓಂ ನಮಃ. ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಅವರ ಐವತ್ತೈದನೇ ಚಿತ್ರ ಜಾಕ್ಸನ್. ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಅವರ ಐವತ್ತಾರನೇ ಚಿತ್ರ ರಾಜ ರಾಜೇಂದ್ರ. ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಅವರ ಐವತ್ತೇಳನೇ ಚಿತ್ರ ಡಿ ಕೆ. ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಐವ ಅವರ ಐವತ್ತೆಂಟನೇ ಚಿತ್ರ ಗೋವಾ. ಎರಡು ಸಾವಿರದ ಐದು ಹದಿನೈದರಲ್ಲಿ ತೆರೆಕಂಡ ಅವರ ಐವತ್ತೊಂಬತ್ತನೇ ಚಿತ್ರ ವಜ್ರಕಾಯ. ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಅವರ ಅರವತ್ತನೇ ಚಿತ್ರ ಬುಲೆಟ್ ಬಸ್ಸ. ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಅವರ ಅರವತ್ತೊಂದನೇ ಚಿತ್ರ ಅರ್ಜುನ. ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಅವರ ಅರವತ್ತೆರಡನೇ ಚಿತ್ರ ಡವ್. ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡ ಅವರ ಅರವತ್ತ್ಮೂರನೇ ಚಿತ್ರ ಗಂಗಾ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಅವರ ಅರವತ್ತ್ನಾಲ್ಕನೇ ಚಿತ್ರ ಕತೆ ಚಿತ್ರಕಥೆ ನಿರ್ದೇಶನ ಪುಟ್ಟಣ್ಣ. ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಅವರ ಅರವತ್ತೈದನೇ ಚಿತ್ರ ರಿಕ್ಕಿ. ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಅವರ ಅರವತ್ತಾರನೇ ಚಿತ್ರ ಮರೆಯಲಾರೆ. ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಅವರ ಅರವತ್ತೇಳನೇ ಚಿತ್ರ ಜೈ ಮಾರುತಿ ಏಯ್ಟ್ ಹಂಡ್ರೆಡ್. ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಅವರ ಅರವತ್ತೆಂಟನೇ ಚಿತ್ರ ಸ್ಟೈಲ್ ಕಿಂಗ್. ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಅವರ ಅರವತ್ತೊಂಬತ್ತನೇ ಚಿತ್ರ ಲಕ್ಷ್ಮಣ. ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಅವರ ಎಪ್ಪತ್ತನೇ ಚಿತ್ರ ಜಿಗರ್ ತಂಡ. ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಅವರ ಎಪ್ಪತ್ತೊಂದನೇ ಚಿತ್ರ ಕಲ್ಪನಾ ಟು. ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಅವರ ಎಪ್ಪತ್ತೆರಡನೇ ಚಿತ್ರ ಆರ್ ಎಕ್ಸ್ ಸೂರಿ. ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಅವರ ಎಪ್ಪತ್ತ್ಮೂರನೇ ಚಿತ್ರ ಮುಕುಂದ ಮುರಾರಿ. ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಅವರ ಎಪ್ಪತ್ತ್ನಾಲ್ಕನೇ ಚಿತ್ರ ಮುಂಗಾರು ಮಳೆ ಟು. ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಅವರ ಎಪ್ಪತ್ತೈದನೇ ಚಿತ್ರ ಜಾನಿ ಜಾನಿ ಜನ್ ಜನಾರ್ದನ. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಅವರ ಎಪ್ಪತ್ತಾರನೇ ಚಿತ್ರ ಚೌಕ. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಅವರ ಎಪ್ಪತ್ತೇಳನೇ ಚಿತ್ರ ಹೆಬ್ಬುಲಿ. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಅವರ ಎಪ್ಪತ್ತೆಂಟನೇ ಚಿತ್ರ ಚಕ್ರವರ್ತಿ. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಅವರ ಎಪ್ಪತ್ತೊಂಬತ್ತನೇ ಚಿತ್ರ ರಾಗ. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಅವರ ಎಂಬತ್ತನೇ ಚಿತ್ರ ಪಟಾಕಿ. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಅವರ ಎಂಬತ್ತೊಂದನೇ ಚಿತ್ರ ಸರ್ಕಾರಿ ಕೆಲಸ ದೇವರ ಕೆಲಸ. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಅವರ ಎಂಬತ್ತೆರಡನೇ ಚಿತ್ರ ಟೈಗರ್. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಅವರ ಎಂಬತ್ತ್ಮೂರನೇ ಚಿತ್ರ ದಂಡುಪಾಳ್ಯ ಟು. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಅವರ ಎಂಬತ್ತ್ನಾಲ್ಕನೇ ಚಿತ್ರ ರಾಜ್ ವಿಷ್ಣು. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಅವರ ಎಂಬತ್ತೈದನೇ ಚಿತ್ರ ತಾರಕ್. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಅವರ ಎಂಬತ್ತಾರನೇ ಚಿತ್ರ ಸತ್ಯ ಹರಿಶ್ಚಂದ್ರ. ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಅವರ ಎಂಬತ್ತೇಳನೇ ಚಿತ್ರ ಕಾಲೇಜು ಕುಮಾರ್. ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡ ಅವರ ಎಂಬತ್ತೆಂಟನೇ ಚಿತ್ರ ಪ್ರೀತಿಯ ರಾಯಭಾರಿ. ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡ ಅವರ ಎಂಬತ್ತೊಂಬತ್ತನೇ ಚಿತ್ರ ದಂಡುಪಾಳ್ಯ ತ್ರೀ. ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡ ಅವರ ತೊಂಬತ್ತನೇ ಚಿತ್ರ ಕಿಚ್ಚು. ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡ ಅವರ ತೊಂಬತ್ತೊಂದನೇ ಚಿತ್ರ ರ್ಯಾಂಬೋ ಟು.
ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡ ಅವರ ತೊಂಬತ್ತೆರಡನೇ ಚಿತ್ರ ಕನ್ನಡಕ್ಕಾಗಿ ಒಂದನ್ನು ಒತ್ತಿ. ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡ ಅವರ ತೊಂಬತ್ತ್ಮೂರನೇ ಚಿತ್ರ ಅಯೋಗ್ಯ. ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡ ಅವರ ತೊಂಬತ್ನಾಲ್ಕನೇ ಚಿತ್ರ ಅಂಬಿ ನಿಂಗೆ ವಯಸ್ಸಾಯಿತೋ. ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡ ಅವರ ತೊಂಬತ್ತೈದನೇ ಚಿತ್ರ the villain. ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡ ಅವರ ತೊಂಬತ್ತಾರನೇ ಚಿತ್ರ ವಿಕ್ಟೋರಿಯಾ ಟು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡ ಅವರ ತೊಂಬತ್ತೇಳನೇ ಚಿತ್ರ ಕವಚ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡ ಅವರ ತೊಂಬತ್ತೆಂಟನೇ ಚಿತ್ರ ಪ್ರೀಮಿಯರ್ ಪದ್ಮಿನಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡ ಅವರ ನೂರನೇ ಚಿತ್ರ ನೈಂಟಿ ನೈನ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡ ಅವರ ನೂರ ಒಂದನೇ ಚಿತ್ರ ಅಮರ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡ ಅವರ ನೂರ ಎರಡನೇ ಚಿತ್ರ ಗಿಮಿಕ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡ ಅವರ ನೂರ ಮೂರನೇ ಚಿತ್ರ ಪೈಲ್ವಾನ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡ ಅವರ ನೂರ ನಾಲ್ಕನೇ ಚಿತ್ರ ಎಲ್ಲಿದ್ದೆ ಇಲ್ಲಿ ತನಕ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡ ಅವರ ನೂರ ಐದನೇ ಚಿತ್ರ ಭರಾಟೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡ ನೂರ ಆರನೇ ಚಿತ್ರ ಒಡೆಯ. ಎರಡು ಸಾವಿರದ ಇಪ್ಪತ್ತರಲ್ಲಿ ತೆರೆಕಂಡ ಅವರ ನೂರ ಏಳನೇ ಚಿತ್ರ ಇಂಡಿಯಾ ಟು ಇಂಗ್ಲೆಂಡ್. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೆರೆಕಂಡ ಅವರ ನೂರ ಎಂಟನೇ ಚಿತ್ರ ರಾಬರ್ಟ್. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೆರೆಕಂಡ ಅವರ ನೂರ ಒಂಬತ್ತನೇ ಚಿತ್ರ ಶ್ರೀಕೃಷ್ಣ ಜಿಮೇಲ್ ಡಾಟ್ ಕಾಮ್. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೆರೆಕಂಡ ಅವರ ನೂರ ಹತ್ತನೇ ಚಿತ್ರ ಕೋಟಿಗೊಬ್ಬ ತ್ರೀ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೆರೆಕಂಡ ಅವರ ನೂರ ಹನ್ನೊಂದನೇ ಚಿತ್ರ ಬಜರಂಗಿ ಟು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೆರೆಕಂಡ ಅವರ ನೂರ ಹನ್ನೆರಡನೇ ಚಿತ್ರ ರೈಡರ್. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ಅವರ ನೂರ ಹದಿಮೂರನೇ ಚಿತ್ರ ಏಕಲವ್ಯ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ಅವರ ನೂರ ಹದಿನಾಲ್ಕನೇ ಚಿತ್ರ ಲೋಕಲ್ ಟ್ರೈನ್. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ಅವರ ನೂರ ಹದಿನೈದು ಚಿತ್ರ ಅವತಾರ ಪುರುಷ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ಅವರ ನೂರ ಹದಿನಾರನೇ ಚಿತ್ರ ಕಾಣೆಯಾದವರ ಬಗ್ಗೆ ಪ್ರಕಟಣೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ಅವರ ನೂರ ಹದಿನೇಳು ಚಿತ್ರ ತ್ರಿವಿಕ್ರಮ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ನೂರ ಹದಿನೆಂಟನೇ ಚಿತ್ರ ವಿಂಡೋ ಶೀಟ್. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ನೂರ ಹತ್ತೊಂಬತ್ತನೇ ಚಿತ್ರ ಗಾಳಿಪಟ ಟು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ಅವರ ನೂರ ಇಪ್ಪತ್ತನೇ ಚಿತ್ರ ಲವ್ ಮುನ್ನೂರ ಅರವತ್ತು. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ತೆರೆಕಂಡ ಅವರ ನೂರ ಇಪ್ಪತ್ತೊಂದನೇ ಚಿತ್ರ ಶಿವ ಒನ್ ಫೋರ್ ತ್ರೀ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ಅವರ ಇಪ್ಪತ್ತೆರಡನೇ ಚಿತ್ರ ದಿಲ್ ಪಸಂದ್. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ಅವರ ನೂರ ಇಪ್ಪತ್ತ್ಮೂರನೇ ಚಿತ್ರ ರೆಮೋ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ಅವರ ನೂರ ಇಪ್ಪತ್ತ್ನಾಲ್ಕನೇ ಚಿತ್ರ ವೇದ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ಅವರ ನೂರ ಇಪ್ಪತ್ತೈದನೇ ಚಿತ್ರ ಪದವಿ ಪೂರ್ವ.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡ ಅವರ ನೂರ ಇಪ್ಪತ್ತಾರನೇ ಚಿತ್ರ Once Upon a Time Jamaligudda. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆರೆಕಂಡ ಅವರ ನೂರ ಇಪ್ಪತ್ತೇಳನೇ ಚಿತ್ರ ಲವ್ ಬರ್ಡ್ಸ್. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆರೆಕಂಡ ನೂರ ಇಪ್ಪತ್ತೆಂಟನೇ ಚಿತ್ರ ರೇಸರ್. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆರೆಕಂಡ ಅವರ ನೂರ ಇಪ್ಪತ್ತೊಂಬತ್ತನೇ ಚಿತ್ರ ಕೌಶಲ್ಯ ಸುಪ್ರಜಾರಾಮ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆರೆಕಂಡ ಅವರ ನೂರ ಮೂವತ್ತನೇ ಚಿತ್ರ ರಾಜಮಾರ್ತಾಂಡ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆರೆಕಂಡ ಅವರ ನೂರ ಮೂವತ್ತೊಂದನೇ ಚಿತ್ರ ಗೋಸ್ಟ್. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆರೆಕಂಡ ಅವರ ನೂರ ಮೂವತ್ತೆರಡನೇ ಚಿತ್ರ ಕಿಕ್, ಇದು ತಮಿಳು ಚಿತ್ರ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆರೆಕಂಡ ಅವರ ನೂರ ಮೂವತ್ತ್ಮೂರನೇ ಚಿತ್ರ ಬಾನದಾರಿಯಲ್ಲಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆರೆಕಂಡ ಅವರ ನೂರ ಮೂವತ್ತ್ನಾಲ್ಕನೇ ಚಿತ್ರ ಅರ್ಧಂಬರ್ಧ ಪ್ರೇಮಕತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆರೆಕಂಡ ಅವರ ನೂರ ಮೂವತ್ತೈದನೇ ಚಿತ್ರ ಮಾಯಾನಗರಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತೆರೆಕಂಡ ಅವರ ನೂರ ಮೂವತ್ತಾರನೇ ಚಿತ್ರ ಉಪಾಧ್ಯಕ್ಷ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತೆರೆಕಂಡ ಅವರ ನೂರ ಮೂವತ್ತೇಳನೇ ಚಿತ್ರ ಅವತಾರ ಪುರುಷ ಟು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತೆರೆಕಂಡ ಅವರ ನೂರ ಮೂವತ್ತೆಂಟನೇ ಚಿತ್ರ ನಾಲ್ಕನೇ ಆಯಾಮ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತೆರೆಕಂಡ ಅವರ ನೂರ ಮೂವತ್ತ್ನಾಲ್ಕನೇ ಚಿತ್ರ ಬ್ಯಾಡ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತೆರೆಕಾಣಲಿರುವ ನೂರ ನಲವತ್ತನೇ ಚಿತ್ರ ಆರಾಮ್ ಅರವಿಂದ್ ಸ್ವಾಮಿ ಮತ್ತು ನೂರ ನಲವತ್ತೊಂದನೇ ಚಿತ್ರ ಕೃಷ್ಣಂ ಪ್ರಣಯ ಸಖಿ. ನೂರ ನಲವತ್ತೆರಡನೇ ಚಿತ್ರ ಅಪ್ಕಮಿಂಗ್ ಮೂವೀಸ್ ಆದ ಕೆ ಡಿ. ನೂರ ನಲವತ್ತ್ಮೂರನೇ ಚಿತ್ರ ತ್ರಿಶೂಲಂ. ನೂರ ನಲವತ್ತ್ನಾಲ್ಕನೇ ಚಿತ್ರ ನಾನೇ ನೆಕ್ಸ್ಟ್ ಸಿ ಎಮ್. ನೂರ ನಲವತ್ತೈದನೇ ಚಿತ್ರ ಚೀತಾ. ಇವೆಲ್ಲ ಅಪ್ಕಮಿಂಗ್ ಮೂವೀಸ್. ನೂರ ನಲವತ್ತಾರನೇ ಚಿತ್ರವಾಗಿರ್ತಕ್ಕಂಥ ಫಾರ್ಟಿ ಫೈವ್, ಇದು ಅವರ ಡೈರೆಕ್ಷನ್ ಮೊದಲ ಮೂವಿ. ಇವೆಲ್ಲ ಕರ್ನಾಟಕದ ಪ್ರಸಿದ್ಧ ಸಂಗೀತ ನಿರ್ದೇಶಕರಾದ ಎ ಜೆ ಅಂದರೆ ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ಕಂಪೋಸ್ ಮಾಡಿರ್ತಕ್ಕಂಥ ಚಲನಚಿತ್ರಗಳು. ನಿಮಗೆ ಇವರ ಚಲನಚಿತ್ರಗಳಲ್ಲಿ ಯಾವ ಚಲನಚಿತ್ರದ ಸಂಗೀತ ನಿಮಗೆ ಇಷ್ಟ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದೆ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.